Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಕಲೋಂಜಿ, ಬ್ಲ್ಯಾಕ್ ಕ್ಯೂಮಿನ್ಸ್ ಅಥವಾ ಕಪ್ಪು ಜೀರಿಗೆ ಅಂತ ಕನ್ನಡದಲ್ಲಿ ಕರೀತಾರೆ. ಸೊ ಇದ್ರ ಬಗ್ಗೆ ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಯಾವ ಥರ ರಿಸಲ್ಟ್ ಬಂತು, ಸೊ ಪ್ರತಿಯೊಂದು ಇದ್ರ ಬೆನಿಫಿಟ್ಸ್ ಏನು ಅಂತ ಈ ವಿಡಿಯೋ ಮುಖಾಂತರ ನಿಮ್ಮ ಬಗ್ಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಒಂದು ಪೈಗಂಬರು ನಮ್ಮ ಕುರಾನಲ್ಲೇ ಬರೆದಿದ್ದಾರೆ ಫ್ರೆಂಡ್ಸ್, ಸಾವೊಂದನ್ನು ಬಿಟ್ಟು ಪ್ರತಿಯೊಂದಕ್ಕೂ ಸರ್ವ ರೋಗಕ್ಕೂ ಈ ಕಪ್ಪು ಜೀರಿಗೆ ಮನೆ ಮದ್ದು ಅಂತಲೇ ಹೇಳಿದ್ದಾರೆ, ನಮ್ಮ ಕುರಾನಲ್ಲೇ ಬರೆದಿದ್ದಾರೆ. ಸೊ ನಮ್ಮ ಪೈಗಂಬರವರು ಅವ್ರ ಕಾಲದಲ್ಲಿ ತುಂಬಾ ಯೂಸ್ ಮಾಡ್ತಾಯಿದ್ರು. ಆಗಿನ ಕಾಲದಲ್ಲಿ ಇಂಗ್ಲೀಷ್ ಮೆಡಿಷನ್ಸ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ ಫ್ರೆಂಡ್ಸ್. ಈಗ ಏನಾಗ್ಬಿಟ್ಟಿದೆ ಅಂದರೆ, ಏನಾದರೂ ಫಾರ್ ಎಕ್ಸಾಂಪಲ್ ಕ್ಯಾಲ್ಶಿಯಂ ಕಮ್ಮಿ ಆಗೋದ್ರೆ ಸಡನ್ನಾಗಿ ನಮಗೆ ಥಾಟ್ ಹೊಡೆಯೋದು ಕ್ಯಾ ಇಂಗ್ಲೀಷ್ ಮೆಡಿಷನ್ಸ್. ಈ ಇಂಗ್ಲೀಷ್ ಮೆಡಿಷನ್ಸ್ ಯೂಸ್ ಮಾಡೋದಕ್ಕಿಂತ ಮೊದಲು ಈ ಥರ ನಾವು ಅಡುಗೆ ಮನೆಯಲ್ಲಿ ಸಿಗುವಂತಹ, ಈಗ ಫಾರ್ ಎಕ್ಸಾಂಪಲ್ ತರಕಾರಿಗಳಲ್ಲಿ ಅದರದ್ದೇ ಆಗಿರುವಂತಹ ವಿಟಮಿನ್ಸ್, ಮಿನರಲ್ಸ್ ಇರುತ್ತೆ, ಆ ಫ್ರೂಟ್ಸಲ್ಲಿ ಅದರದ್ದೇ ಆಗಿರುವಂತಹ ಪ್ರಾಮುಖ್ಯತೆ ಇರುತ್ತೆ. ಸೇಮ್ ಆ್ಯಸ್ it use ಈ ಒಂದು ಕಲೋಂಜಿ ಇದೆಯಲ್ಲ, ಇದು ನೋಡೋದಕ್ಕೆ ತುಂಬ ಚಿಕ್ಕದಾಗಿದ್ರೂ ಇದು ನಮ್ಮ ಬಾಡಿಯಲ್ಲಿ ಒಳ್ಳೆ ಅಮೃತ ಥರ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನಿಜ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟು. ನೀವು ಈ ಒಂದು ಕಲೋಂಜಿನ at least fifteen to twenty days ನೀರಲ್ಲಿ ನೆನೆಸಿ ಕುಡೀರಿ. ನಿಮ್ಮ ಹೊಟ್ಟೆ ಸಮಸ್ಯೆ, ಹೊಟ್ಟೆಯಲ್ಲಿ ಬೊಜ್ಜು, ಮುಖದಲ್ಲಿ ಏನಾದರೂ ಸುಕ್ಕಾಗೋದು, ಇಲ್ಲ ಶುಗರ್, ಕೊಲೆಸ್ಟ್ರಾಲ್, ಹೃದಯ ಸಂಬಂಧಿತ ಕಾಯಿಲೆಗಳು, ಮತ್ತು ಬಂದುಬಿಟ್ಟು ಮಂಡಿ ನೋವು, ಕೈಕಾಲು ನೋವು, ಇಲ್ಲ ನಿಮಗೆ P C O D, P C O S ಯಾವುದೇ ಆಗಲಿ ಫ್ರೆಂಡ್ಸ್, ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಪ್ರತಿಯೊಂದು ಒಳ್ಳೆ ರೆಸ್ಪಾನ್ಸ್ ಕೊಡುತ್ತೆ. ಸೊ ನಾನು ಇದನ್ನು ಡಾಬರ್ ಹನಿ ಜೊತೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಗೊತ್ತಿರ್ಬೋದು, ಜೇನುತುಪ್ಪ ಬಳಸೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಜೇನುತುಪ್ಪದಲ್ಲೂ ಅಷ್ಟೇ ತುಂಬಾ ಅದರದ್ದೇ ಆಗಿರುವಂತಹ ಪ್ರಾಮುಖ್ಯತೆಗಳನ್ನು ಜೇನುತುಪ್ಪ ಹೊಂದಿದೆ. ಸ್ಪೆಷಲಿ ನಮ್ಮ ತ್ವಚಾನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ, ನಮ್ಮ ಸ್ಕಿನ್ ಒಳ್ಳೆ ಶೈನಿಂಗ್ ಕೊಡುತ್ತೆ ನಮ್ಮ ಸ್ಕಿನ್. ಅದಲ್ದಿರ ತುಂಬಾ ಮಿನರಲ್ಸು, ವಿಟಮಿನ್ಸು ಇದರಲ್ಲೂ ಇದೆ. ಸೊ ನಾನು ಇದನ್ನು ಡಾಬರ್ ಹನಿ ಜೊತೆ ಕಲೋಂಜಿ, ನೀರು ಈ ಮೂರನ್ನು ಯೂಸ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ನನಗೆ ಯಾಕಂದರೆ ಡಾಕ್ಟರ್ ಹೇಳಿದ ಪ್ರಕಾರ ನಾನು ಯೂಸ್ ಮಾಡ್ತಾ ಇರೋದು. ಸೊ ನಾನು ಓನಾಗಿ ಏನು ಶೇರ್ ಮಾಡ್ತಿಲ್ಲ. ಅಟ್ಲೀಸ್ಟ್ ನಾನು ಮಿನಿಮಮ್ ಏನಿಲ್ಲ ಅಂದರೂ ಒಂದು ಟೂ ವೀಕ್ಸಿಂದ ಕಂಟಿನ್ಯೂಸ್ ಆಗಿ ನಾನು ಯೂಸ್ ಮಾಡ್ಕೊಂಬಂದಿದ್ದೀನಿ. ನನಗೆ ಸ್ಪೆಷಲಾಗಿ ವಿಟಮಿನ್ ಬಿ ಟ್ವೆಲ್ ತುಂಬ ಕಮ್ಮಿ ಆಗಿಬಿಟ್ಟಿತ್ತು, D three plus B twelve ತುಂಬ ಕಮ್ಮಿ ಆಗಿಬಿಟ್ಟು ತುಂಬ ಫೇಸ್ ಮಾಡಿದೆ ನಾನು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್. ಸೊ ಆ ಒಂದು ಬೇಸ್ ಮೇಲೆ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ಫ್ರೆಂಡ್ಸ್ ಈ ಕಲೋಂಜಿ. ಈ ಕಲೋಂಜಿ ಇದೆಯಲ್ಲ, ನಮಗೆ ಏನೇನು ಬೆನಿಫಿಟ್ಸ್ ಇದೆ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳನ್ನು ಈ ಕಲೋಂಜಿ ಹೊಂದಿದೆ ಫ್ರೆಂಡ್ಸ್. ಈ ಕಲೋಂಜಿಯಲ್ಲಿ ಅತ್ಯಧಿಕ ಪ್ರಮಾಣದ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ತುಂಬ ಹೆಚ್ಚಾಗಿದೆ. ನಮಗೆ ಕೊಬ್ಬಿನ ಅಂಶಗಳಾಗಿರುವಂತಹ omega three, vitamin A, C ಮತ್ತು ಬಿ ಟ್ವೆಲ್ ತುಂಬ ನಿರಾಳವಾಗಿ ಬಿ ಟ್ವೆಲ್ ಇದೆ. ನಾರಿನ ಅಂಶ, ಖನಿಜ ಅಂಶಗಳಾಗಿರುವಂತಹ ಕಬ್ಬಿಣ ಅಂಶ, ಕ್ಯಾಲ್ಶಿಯಂ, ಮೆಗ್ನಾಷಿಯಂ, ಪೊಟ್ಯಾಷಿಯಂ ಪ್ರತಿಯೊಂದು ಇದೆ ಫ್ರೆಂಡ್ಸ್. ಸೊ ನೋಡಿ, ನಾನು ಯಾವ ಥರ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಉಗುರು ಬೆಚ್ಚವಾಗಿರುವಂತಹ ನೀರು ಫ್ರೆಂಡ್ಸ್. ನಾನು ಅರ್ಲಿ ಮಾರ್ನಿಂಗ್ ಇನ್ನೇನು ನಾನು ಬ್ರಷ್ ಮಾಡೋಕ್ಕೆ ಹೋಗಬೇಕು ಅನ್ನೋ ಟೈಮಲ್ಲಿ ಈ ಒಂದು ಡ್ರಿಂಕ್ನ, ಇದು ಇದೊಂದು ಡಿಟಾಕ್ಸಿನ್ ಡ್ರಿಂಕ್ನ ನಾನು ರೆಡಿ ಮಾಡಿಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್.
ಲೈಕ್ ನೋಡ್ಬೋದು ನೀವು, ಒಂದು ಹಾಫ್ ಸ್ಪೂನ್ ಅಷ್ಟೇ ತೊಗೊತಾ ಇದ್ದೀನಿ, ಹಾಫ್ ಸ್ಪೇ ಟೇಬಲ್ ಸ್ಪೂನಷ್ಟು ಕಲೋಂಜಿ ತೊಗೊತಾ ಇದ್ದೀನಿ. ನೋಡ್ಬೋದು ನೀವು ಕ್ವಾಂಟಿಟಿ ಎಷ್ಟು ಯೂಸ್ ಮಾಡ್ತಾ ಇದ್ದೀನಿ ಅಂತ. ನಾನು ಓನಾಗಿ ನಾನು ಶೇರ್ ಮಾಡ್ತಾಯಿಲ್ಲ, ನಾನು ಯೂಸ್ ಮಾಡಿ ನಾನು ನಿಮಗೆ ರಿಸಲ್ಟು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಟೂ ವೀಕ್ಸಿಂದ ಮಿನಿಮಮ್ ಯೂಸ್ ಮಾಡ್ತಾಯಿದ್ದೀನಿ. ಬಿಫೋರ್ಗಿಂತ ಆಫ್ಟರು ನನಗೆ ಓಕೆ ಗುಡ್ ಅನಿಸ್ತದೆ, ನನಗೆ ಫೀಲ್ ಆಗ್ತಿದೆ ನಾನು ಓಕೆ ಹೆಲ್ತಿಯಾಗಿದ್ದೀನಿ ಅಂತ. Because ಅಷ್ಟು ಡಲ್ ಆಗಿಬಿಟ್ಟಿದ್ದೆ ನಾನು. ಸೊ ನೋಡಿ, ನಾನು ಡಾಬರ್ ಹನಿನ ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಒಂದು ಕಾಲು ಟೇಬಲ್ ಸ್ಪೂನ್ಗೂ ಇಲ್ಲ, ಅಷ್ಟು ಕಮ್ಮಿ ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ತುಂಬ ಹೀಟ್ ಅಲ್ವಾ ಡಾಬರ್ ಹನಿ, ಜೇನುತುಪ್ಪನೇ ಹೀಟು. ಸೊ ಮಿತವಾಗಿ ಯೂಸ್ ಮಾಡಬೇಕು, ಅತಿಯಾಗಿ ಯಾವುದನ್ನು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಹಿತದಲ್ಲಿ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಹಿತ ಬಿಟ್ಟು ಮಿತಿಗೆ ಹೋಗ್ಬಿಟ್ರೆ, ಮಿತಿ ಬಿಟ್ಟು ಹಿತ ಹೋಗ್ಬಿಟ್ರೆ ಅಂತಾರಲ್ಲ, ಸೊ ಅದು ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾವುದೇ ಆಗಲಿ ಅದರದ್ದೇ ಆಗಿರುವಂತಹ ಒಂದು ಲಿಮಿಟ್ಸ್ ಇರುತ್ತೆ. ಆ ಲಿಮಿಟ್ಸ್ ಪ್ರಕಾರ ಯೂಸ್ ಮಾಡಿದ್ರೆ ಏನೂ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಹೆಲ್ತ್ ಒಳ್ಳೆ ಬೆನಿಫಿಟ್ಸೇ ಕೊಡುತ್ತೆ. ನಾವು ಅತಿಯಾಗಿ ತಗೊಂಡ್ರೇ ನಮ್ಮ ಬಾಡಿಗೆ ಸೈಡ್ ಎಫೆಕ್ಟ್ಸ್ ಆಗೋದು. ಸೊ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಸಾಕು ಫ್ರೆಂಡ್ಸ್. ಸೊ ಜಾಸ್ತಿ ಜನ ರಾತ್ರಿ ಹೊತ್ತು ನೆನೆಸ್ಬಿಟ್ಟು ಕುಡಿತಾರೆ ಅಂತಲೂ ಕೇಳ್ಪಟ್ಟಿದ್ದೀನಿ. ತುಂಬ ಜನ ಪೌಡರ್ ಮಾಡ್ಕೊತಾರೆ ಅಂತಲೂ ಗೊತ್ತು ನನಗೆ. ಬಟ್ ನನಗೆ ಡಾಕ್ಟರಾಗಿ ಏನು ಹೇಳಿದ್ರು, ಫ್ರೆಶ್ ಆಗಿ ಒಂದು ಟೆನ್ ಮಿನಿಟ್ಸ್ ಬಿಫೋರ್ ಸಾಕಮ್ಮ, ಅಟ್ಲೀಸ್ಟ್ ಇದು ಸ್ವಲ್ಪ ಘಾಟ್ ಬರುತ್ತೆ, ಒಂದು ಸ್ವಲ್ಪ ಕಷಾಯ ಥರ ಇರುತ್ತೆ, ಕುಡಿತಾ ಇದ್ರೆ ಅಷ್ಟೊಂದು ಏನಿರಲ್ಲ. ಸೊ ಅದಕ್ಕೆ ಒಂದು ಡಾಬರ್ ಹನಿ ಮಿಕ್ಸ್ ಮಾಡಿಕೊಂಡ್ರೆ ಬ್ಯಾಲೆನ್ಸ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಡಾಕ್ಟರ್ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಹನಿ ಜೊತೆ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಟೆನ್ ಮಿನಿಟ್ಸ್ ಆಗಿತ್ತು ಅಷ್ಟೇ. ಟೆನ್ ಮಿನಿಟ್ಸ್ ಆದಮೇಲೆ ನಾನು ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ಈ ನೀರನ್ನು. ಸೊ ನೀವು ಹೇಳ್ತಿದ್ದೀನಲ್ಲ, ಪಿ ಸಿ ಓ ಡಿಗಾಗಲಿ, P C S O S ಆಗಲಿ, ಹಾರ್ಮೋನಲ್ ಇನ್ಬ್ಯಾಲೆನ್ಸು, ವೇಟ್ ಲಾಸ್ ಮಾಡೋರ್ಗಾಗಲಿ, ಇಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಯಾರಿಗೆಲ್ಲ ಇದೆ, ಲಾಂಗ್ ಹೇರ್ಸು, ಸ್ಟ್ರಾಂಗ್ ಹೇರ್ಸು, ಮತ್ತು ಕ್ಲೀನಾಗಿರೋ ಫೇಸ್ಗೆ ಪ್ರತಿಯೊಂದಕ್ಕೂ ಒಳ್ಳೆಯ ಅಮೃತದ ಥರ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಲೋಂಜಿ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿ ಮಾಡುತ್ತೆ. ಲೈಕ್ ನಾವು ಮಕ್ಕಳಿಗೆ ಆಫ್ಟರ್ ಫೈವ್ ಇಯರ್ಸ್ ಆದಮೇಲೆ ಮಕ್ಳಿಗೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕೊಡ್ಬೋದು ಅಂತಲೂ ಡಾಕ್ಟರ್ ಹೇಳಿದ್ರು. ಇದು ಮೆಮೊರಿ ತುಂಬ ಪವರ್ ತುಂಬ ಚೆನ್ನಾಗಿ ಮಾಡುತ್ತೆ, ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ಎಷ್ಟೇ ಹಳೆಯ ಕಾಯಿಲೆ ರೋಗ ಇದ್ದರೆ ಅದನ್ನು ಕಮ್ಮಿ ಮಾಡುತ್ತೆ. ಕೈಕಾಲು ನೋವು, ಮಂಡಿ ನೋವು, ಹೊಟ್ಟೆ ನೋವು ಪ್ರತಿಯೊಂದು ಇನ್ಕ್ಲೂಡಿಂಗ್ ಗ್ಯಾಸ್ ಆ್ಯಸಿಡಿಟಿ ಪ್ರತಿಯೊಂದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಹೇಳ್ತಿದ್ದೀನಲ್ಲ, ಪ್ರತಿಯೊಂದರಲ್ಲೂ ಅದರದ್ದೇ ಆಗಿರುವಂತಹ ಪ್ರಾಮುಖ್ಯತೆಗಳನ್ನು ಹೊಂದಿರುತ್ತೆ. ಸೊ ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ನಾನು ತುಂಬ ಗೂಗಲಲ್ಲಿ ಸರ್ಚ್ ಮಾಡಿದೆ, ಒಳ್ಳೆ ರಿಸಲ್ಟೇ ನಾನು ನೋಡಿದೆ. ಅದು ಡಾಕ್ಟರ್ ಹೇಳಿದ್ದು ಸರಿ ಅನಿಸ್ತು. ಸೊ ನಾನು ಟೂ ವೀಕ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಫ್ರೆಂಡ್ಸ್. ಎಸ್ಪೆಷಲಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ ಕೈಕಾಲು ನೋವು, ಮಂಡಿ ನೋವು, ಬ್ಯಾಕ್ ಪೇನು, ಯಾಕಂದರೆ ಲೇಡೀಸಲ್ಲಿ ಸ್ಪೆಷಲಿ ಜಾಸ್ತಿ ಕಾಣಿಸ್ಕೊತಾ ಇದೆ. ಆಫ್ಟರ್ ಪ್ರೆಗ್ನೆನ್ಸಿ ತುಂಬ ಫೇಸ್ ಮಾಡ್ತಿದ್ದಾರೆ. ಸೊ ಅಂತ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ಆರೋಗ್ಯಕರ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಈ ಕಲೋಂಜಿಯನ್ನು ಆಯುರ್ವೇದದ ಪ್ರಕಾರ ನಿಗೀಲ ಸತೀವ ಅಂತಲೂ ಕರೀತಾರಂತೆ. ನಿಗಿ ನಿಗೀಲ ಸತೀವ ಅಂತ ಇದರ ಹೆಸರು ಆಯುರ್ವೇದದ ಪ್ರಕಾರ. ಸೊ ಇದು ಹೇಳ್ತಿದ್ದೀನಲ್ಲ, ಸೂಪರ್, ಇದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು, ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ವೇಟ್ ಲಾಸ್ ಮಾಡೋರಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ತುಂಬ ಹಲವಾರು ಔಷಧಿಗಳು ಸಹ ಈ ಒಂದು ಕಲೋಂಜಿಯಲ್ಲಿ ರೆಡಿಯಾಗಿದೆ. ಈ ಕಲೋಂಜಿ ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಬ್ಲಡ್ ಶುಗರ್ ಇದ್ದರೆ ಅದನ್ನು ಮೇಂಟೈನ್ ಮಾಡುತ್ತೆ. ಪ್ರತಿಯೊಂದಕ್ಕೂ ಒಳ್ಳೆ ಯೂಸ್ ಮಾಡುವಂತಹ ಒಂದು.
ವಸ್ತು ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದಕ್ಕೂ ನಾವು ಇಂಗ್ಲೀಷ್ ಮೆಡಿಷನ್ಸ್ ಮೇಲೆ ಡಿಪೆಂಡ್ ಆಗ್ದಿರಾ ಈ ಥರ ಮನೆಯಲ್ಲಿ ಸಿಗುವಂತಹ ಒಂದು ಪದಾರ್ಥಗಳನ್ನ ಯೂಸ್ ಮಾಡಿಬಿಟ್ಟು ಯಾವ ಥರ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.